ಮಹಿಳಾ ಸಿಬ್ಬಂದಿಗಳಿಗೆ ಮುನ್ನೂರೈವತ್ತು ರೂಪಾಯಿ ಅಂತ ಪಾವತಿ ಮಾಡಬೇಕು ಅಂತ ಹೇಳ್ತಾರೆ. ಎರಡು ಜನ ಮೂವತ್ತು ಮುನ್ನೂರೈವತ್ತು ರೂಪಾಯಿ ಅಂತ ಪಾವತಿ ಮಾಡಿದ್ರೆ ಎಪ್ಪತ್ತೆರಡು ಸಾವಿರ ಆಗ್ತೈತಲ್ಲ ಅಂದಾಜು, ಎಪ್ಪತ್ತೆರಡು ಸಾವಿರ ಆಗ್ತೈತಿ. ಆ ಎಪ್ಪತ್ತೆರಡು ಸಾವಿರವನ್ನು ಸರ್ಕಾರ ಗ್ರಂಥಾಲಯ ನಿರ್ವಹಣೆಗೆ ಸರ್ಕಾರನೇ ಪೂರೈಸಬೇಕು ಪಂಚಾಯತಕ್ಕೆ ಅಂತೇಳಿ ಈ ಮೂಲಕ ಪಂಚಾಯತಿ ಹೊರೆ ಆಗದೇ ಇದ್ದ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತ ಈ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಈಗ
ಸಿಬ್ಬಂದಿ ಸಂಬಳ ಅನ್ನೋದು.
ಸಿಬ್ಬಂದಿ ಸಂಬಳ ಗೌರವಧನ ಅಂತ
ಹಾಂ, ಸಿಬ್ಬಂದಿ ಗೌರವಧನ ಗೌರವಧನ ಅಂದರೆ ವಾರಕ್ಕೆ ಎರಡು ದಿವಸ ಮಾತ್ರ ಓಪನ್ ಮಾಡೋದು.
ವಾರಕ್ಕೆ ಎರಡು ದಿವಸ ಇದು ಪಾವತಿ ಮಾಡಲಿಕ್ಕೆ ಹೇಳಿದ್ದಾರೆ.
ಶನಿವಾರ ಭಾನುವಾರ.
ಆದರೆ ಪಂಚಾಯತ್ ಸಂಪನ್ಮೂಲ ಈಗ ನಾವು ನಮ್ಮ ರೈತರು, ನಮ್ಮ ಈ ಸ್ಥಳೀಯರು ಎಲ್ಲ ಕೂಲಿ ಕಾರ್ಮಿಕರು ಇರೋದ್ರಿಂದ ಅವರಿಗೆ ನಾವು ಯಾವುದೋ ಒಂದು ರೀತಿಯಲ್ಲಿ ಕಸ್ಕೋಬೇಕಾಗ್ತೈತಿ, ಅದನ್ನ ಇವ್ರಿಗೆ ಕೊಡ್ಬೇಕಾಗ್ತೈತಿ.
ಸದ್ಯಕ್ಕೆ ಹಂಗೆ ಹೇಳಿದ್ದಾರೆ, ಕಡೆ ಮುಂದೆ ಹೆಂಗಾಗ್ತದೆ ಗೊತ್ತಿಲ್ಲ.
ಹಾಗಾಗಿ ಸರ್ಕಾರ ನಾವೀಗ ಜಿ ಎಸ್ ಟಿ ರೂಪದಾಗೋ ಟ್ಯಾಕ್ಸ್ ರೂಪದಾಗೋ ಕಟ್ತಾ ಇರ್ತೀವಿ ನಾವು. ಆ ಕಟ್ತಾ ಇರ್ಬೇಕಾದ್ರೆ ಸರ್ಕಾರ ಇಲ್ಲಿ ಕೊಟ್ಟು ಕಸ್ಕೊಳ್ಳೋದಕ್ಕಿಂತ ಕೊಟ್ಟಿದ್ರೇ ಒಳ್ಳೇದಾಗ್ತು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಪಂಚಾಯತ್ಗೆ ಸ್ಥಳೀಯ ಆಡಳಿತ ಅಂತ ಅವರೇ ಹೇಳ್ತಾರೆ, ಆದರೆ ಅನುದಾನದ ಕೊರತೆ ಸಿಕ್ಕಾಪಟ್ಟೆ. ಯಾವುದೇ ಅನುದಾನ ಇಲ್ಲ. ಒಂದು ರಸ್ತೆ ಒಂದು ಹೊಂಡ ಬಿತ್ತು ಮಣ್ಣು ಹಾಕ್ಬೇಕಂದ್ರೂ ನಮಗೇನು ನಮ್ಮ ಕೈಲಿ ಯಾವುದೇ ಅನುದಾನ ಇಲ್ಲ. ಹದಿನೈದನೇ ಹಣಕಾಸು ಒಂದು ಬಿಟ್ಟರೆ ಈ ರಾಜ್ಯ ಸರ್ಕಾರದಿಂದ ಅಂತೂ ಯಾವುದೇ ಇದಿಲ್ಲ. ಅದು ಬಂದಿದ್ದು ಪೂರ್ತಿ ಕರೆಂಟ್ ಬಿಲ್ ತುಂಬಿದ್ದು.
ಅಲ್ಲ, ಈಗ ಬರ್ತಾ ಇರೋ ಅನುದಾನ ಯಾವುದು ಪಂಚಾಯತಿ?
ಹದಿನೈದನೇ ಹಣಕಾಸು.
ಹದಿನೈದು ಹಣಕಾಸು.
ಹದಿನೈದನೇ ಹಣಕಾಸು ಅಂತ ಬರ್ತದೆ ಸರ್.
ಹಾಂ, ಕೆಲಸನೇ ಇಲ್ಲ.
ನಾವು ಫೇಸ್ಬುಕ್ ವಾಟ್ಸಪ್ ಇಂಥವನ್ನೆಲ್ಲ ತೆಗೆದ್ರೆ ಸರ್ ಭಾಳ ಬುದ್ಧಿಜೀವಿಗಳು ಮಾತಾಡ್ತಾ ಇದ್ದಾರೆ ಸರ್.
ಪಂಚಾಯತಿಗೆ ನಾವು ಮತ್ತು ಎಲ್ಲ
ಏನಂತ ಪಂಚಾಯತಿಗೆ ಅನುದಾನ ಕೊಡ್ತಾ ಇದ್ದೀವಿ, ಕೋಟಿ ಅನುದಾನ ಬರ್ತೈತಿ, ನಿಮ್ಮಲ್ಲಿರೋ ಸದಸ್ಯರಿಗೆ ಇಚ್ಛಾಶಕ್ತಿ ಕೊರತೆ ಇದೆ, ನಿಮ್ಮ ಕೆಲಸ ಕಾರ್ಯಗಳು ಮಾಡೋದು ಎಲ್ಲ ತಿಂದಾಗ್ತೈತೆ ಅಂತ ಹಿರಿಯ ಅಧಿಕಾರಿಗಳು ಮಾತಾಡ್ತಾರೆ.
ಕೆಲಸ ಮಾಡ್ಬೇಕಂತ.
ರಿಟೈರ್ಡ್ ಜಡ್ಜ್, ಲಾಯರ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ. ಕೋಟಿದ ಅನುದಾನ ಎಲ್ಲಿ ಬರ್ತದೆ ಸರ್? ಇದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಕ್ರಿಯೋಜನೆ, ಆರ್ಥಿಕ ವರ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿ ಕ್ರಿಯೋಜನೆ.
ಇಪ್ಪತ್ತೆರಡು ಲಕ್ಷ.
ಅನಿರ್ಬಂಧಿತ ನಿರ್ಬಂಧಿತ ಅನ್ನೋದನ್ನ ವಿಂಗಡಣೆ ಮಾಡಿದಾಗ ನಮಗೆ ಡಾ ಅಂದರೆ ಅನಿರ್ಬಂಧಿತದಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಬಂದು ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಬಂದಿದೆ ಸರ್. ಮುನ್ನೂ ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿದಾಗ ಏನು ಕಾಮಗಾರಿ ಮಾಡ್ಬೋದು ಅಂತೇಳಿ
ಒಬ್ಬ ಸದಸ್ಯನಿಗೆ ಮೂವತ್ತು ರೂಪಾಯಿ.
ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ. ಅನಿರ್ಬಂಧಿತದಲ್ಲಿ ಇದು ಎಸ್ ಸಿ ಎಸ್ ಟಿ ಇದನ್ನು ವಿಂಗಡಣೆ ಮಾಡಿ ಬಂದಿದ್ದಾಗ ವಾಟ್ರ್ ಸಬ್ ವಾಟ್ರ್ ಇದು.